ನಮಸ್ಕಾರ ವೀಕ್ಷಕರೇ, ಇವತ್ತು ಹೆಲ್ದಿಯಾದ ಹೆಸರುಕಾಳಿನ ದೋಸೆಯನ್ನು ಮಾಡ್ತಾಯಿದ್ದೀನಿ. ನಾನು ಹೆಸರುಕಾಳು ದೋಸೆಗೆ ರಾತ್ರಿಯೇ 1.5 ಕಪ್ನಷ್ಟು ಹೆಸರುಕಾಳಿಗೆ ಅರ್ಧ ಕಪ್ನಷ್ಟು ಅಕ್ಕಿ, ಒಂದು 4 ಚಮಚ ಉದ್ದಿನಬೇಳೆ ಹಾಕಿ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ನೀರು ಹಾಕಿ ಓವರ್ನೈಟ್ ನೆನೆಸ್ತಾ ಇದ್ದೀನಿ. ಓವರ್ನೈಟ್ ನೆಂದಿರೋ ಈ ಹೆಸರು ಕಾಳನ್ನು ಜಾರಿಗೆ ತೊಗೊಂಡಿದ್ದೀನಿ. ಈಗ ಇದಕ್ಕೆ 4 ಮೆಣಸಿನ್ಕಾಯಿ, 1.5 ಇಂಚಷ್ಟು ಶುಂಠಿ ಮತ್ತು ನೀರನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಹಿಟ್ಟನ್ನು ರುಬ್ಕೋಬೇಕು. ಈ ಥರ ರುಬ್ಬಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ತೊಗೊತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅದಕ್ಕೆ ತಕ್ಕಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಇದರ ಹದ ದೋಸೆ ಹಿಟ್ಟಿನಷ್ಟು ಇರಬೇಕು. ದೋಸೆ ಹಿಟ್ಟು ಹೇಗೆ ನಾವು ಹದ ಮಾಡ್ಕೊಂಡಿರ್ತೀರಿ ಅಷ್ಟು ಅದಕ್ಕೆ. ಮತ್ತು ಒಂದು ಪ್ಯಾನನ್ನು ಬಿಸಿಗಿಟ್ಟು ಅದಕ್ಕೆ 1 ಚಮಚದಷ್ಟು ಎಣ್ಣೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಸ್ವಲ್ಪ ಇಂಗು, ಒಂದೆರಡು ಗರಿ ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆ ದೋಸೆ ಹಿಟ್ಟಿಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ದೋಸೆ ಹಿಟ್ಟನ್ನು ತಿರುಗಿಸ್ಕೊಂಡು ಕಾದ ತವದ ಮೇಲೆ ದೋಸೆಯನ್ನು ಉಯ್ಕೋಬೇಕು. ನೀವು ತೆಳ್ಳಗೆ ಹಾಕಿದ್ರೆ ದೋಸೆ ಗರಿ ಗರಿಯಾಗಿ ಬರುತ್ತೆ, ಸ್ವಲ್ಪ ಮಂದವಾಗಿ ಹಾಕಿದ್ರೆ ಸಾಫ್ಟಾಗಿ ದೋಸೆ ಇರುತ್ತೆ. ಎಣ್ಣೆ ಹಾಕಿ ಎರಡು ಬದಿಯಲ್ಲಿ ಬೇಯಿಸ್ಕೊಂಡ್ರೆ ದೋಸೆ ರೆಡಿ ಆಗುತ್ತೆ. ಇದರ ರುಚಿ ಬಹಳ ಚೆನ್ನಾಗಿರುತ್ತೆ. ನೀವು ಸಾಂಬಾರು ಜೊತೆ ಆಗಲಿ, ಚಟ್ನಿ ಜೊತೆ ಆಗಲಿ ಬಹಳ ರುಚಿಯಾಗಿರುವಂತಹ ಹೆಲ್ದಿಯಾಗಿರೋ ದೋಸೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಹೆಸರುಕಾಳಿನ ದೋಸೆ.